ಹೊರಗಡೆ ಮಳೆ ಬರ್ತಾ ಇದ್ದಾಗ ಬಿಸಿ ಬಿಸಿ ಪುನರ್ಪುಳಿ ಸಾರನ್ನ ಮಳೆ ನೋಡಿಕೊಂಡು ಕಿಟಕಿ ಹತ್ರ ಕೂತ್ಕೊಂಡು ಕುಡಿಯೋ ಮಜಾನೇ ಬೇರೆ. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಮೊದಲಿಗೆ ಒಂದು ಆರು ಏಳು ಪುನರ್ಪುಳಿ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಹಣ್ಣಿನ ಸಿಪ್ಪೆ. ಇದು ಇದರ ಬೀಜನ ತೆಗೆದು ಸಿಪ್ಪೆನ ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಈ ಥರ ಆಗಿರುತ್ತೆ. ಒಣಗಿಸಿರ್ಬೇಕಾದ್ರೆ ಧೂಳು ಕಸ ಏನಾದ್ರು ಕೂತಿರ್ಬೋದು. ಹಾಗಾಗಿ ಇದನ್ನು ಒಂದೆರಡು ಸರಿ ಫಸ್ಟಿಗೆ ತೊಳ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಸರಿ ನೀರು ಹಾಕಿ ಕ್ಲೀನಾಗಿ ಅದನ್ನು ಉಜ್ಜಿ ತೊಳೆದು ಮತ್ತೊಂದು ಸರಿ ನೀರು ಹಾಕಿ ತೊಳ್ಕೊಂಡು ತೊಗೊಂಬರ್ತಾ ಇದ್ದೀನಿ. ಅದನ್ನು ಈಗ ಒಂದು ದೊಡ್ಡ ಲೋಟ ಬಿಸಿನೀರು ಕುದಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಹಾಕಿ ಅದನ್ನ ಮುಚ್ಚಿಡ್ತೀನಿ. ಒಂದು ಅರ್ಧ ಗಂಟೆ ಹಾಗೆ ನೆನೀಲಿ ಅದು. ಅಷ್ಟರೊಳಗೆ ಕಾಯಿ ಒಡೆದು ಒಂದು ಸ್ವಲ್ಪ ಕಾಯಿ ಪೀಸ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಕಾಯಿ ಹಾಲು ತೆಕ್ಕೋತಾ ಇದ್ದೀನಿ. ದ ಗಟ್ಟಿ ಕಾಯಿ ಹಾಲಿರಲಿ, ಆ ಕಾಯಿ ಹಾಲು ತೆಕ್ಕೊಂಡು ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ. ಪುನರ್ಪುಳಿ ತುಂಬ ಒಳ್ಳೆಯದು. ಇದು ದೇಹದ ಪಿತ್ತನ ಬ್ಯಾಲೆನ್ಸ್ ಮಾಡಿ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹೆಚ್ಚಿನ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಇತ್ತೀಚೆಗೊಂದು ರಿಸರ್ಚ್ ಆಗಿದೆಯಂತೆ, ಬಯೋಡೈವರ್ಸಿಟಿ ಲಾಸ್ ಆಗ್ತಾ ಇರೋದ್ರಿಂದ ಪುನರ್ಪುಳಿಯ ಇಳುವರಿ ವರ್ಷದಿಂದ ವರ್ಷಕ್ಕೆ ಕಮ್ಮಿ ಆಗ್ತಾ ಇದೆ. ಹಾಗೆ ಎರಡು ಸಾವಿರದ ಐವತ್ತನೇ ಇಸ್ವಿ ಹೊತ್ತಿಗೆ ಇದು ಇರೋದೇ ಇಲ್ಲ ಅಂತ. ನಮ್ಮ ದೇಸಿ ತಳಿನ ನಾವು ಕಳ್ಕೊಳ್ಳೋದು ಬೇಡ. ಹಾಗಾಗಿ ಯಾರಿಗಾದ್ರೂ ಜಾಗ ಇದ್ದು ಗಿಡ ಹಾಕೋಕ್ಕೆ ಆಪ್ಷನ್ ಇದ್ದರೆ ಖಂಡಿತವಾಗ್ಲೂ ಪುನರ್ಪುಳಿನ ನೆಡೋಕ್ಕೆ ಟ್ರೈ ಮಾಡಿ. ನೋಡಿ, ಈಗ ನಾನು ಪುನರ್ಪುಳಿ ನೆನೆಸಿಟ್ಕೊಂಡಿರೋದ್ರನ್ನ ಬಿಸಿನೀರಲ್ಲಿ ಆಗಿದೆ, ಅದೊಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಅದನ್ನ ನೀಟಾಗಿ ಕಿವುಚ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ನಮ್ಗೆ ಅದು ಪುನರ್ಪುಳಿ ಸಿಪ್ಪೆ ಏನು ಬೇಡ, ಅದ್ರದ್ದು ರಸ ಬೇಕು, ಅದನ್ನು ಸೋಸ್ಕೊತಾ ಇದ್ದೀನಿ. ಸಿಪ್ಪೆ ಇರುತ್ತಲ್ಲ ಅದನ್ನು ಮತ್ತೆ ಅದಕ್ಕೆ ನೀರು ಹಾಕಿ ಅದನ್ನು ನೀಟಾಗಿ ಕಿವುಚಿ ಅದರಲ್ಲಿರೋ ಎಕ್ಸ್ಟ್ರಾಕ್ಟ್ ಅಷ್ಟು ಬೇಕು, ನೀಟಾಗಿ ಅದು ಪೂರ್ತಿ ಬಿಟ್ಕೊಳ್ಳೋ ಥರಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಿವುಚಿ ಅದನ್ನು ಈ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಎಲ್ಲ ಪುನರ್ಪುಳಿಲಿ ಸಾರು ಮತ್ತು ಶರ್ಬತ್ತು ಬಿಟ್ಟರೆ ಬೇರೆ ಏನಾದರೂ ಅಡುಗೆ ಮಾಡ್ತೀರಾ ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿಲ್ಲ ಬೇರೆ ಏನು ಅಡುಗೆನೋ, ನಾನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಪುನರ್ಪುಳಿ ರಸ ತೆಕ್ಕೊಂಡಿರೋ ಪಾತ್ರೆಗೆ ಇನ್ನೊಂದು ದೊಡ್ಡ ಲೋಟ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಕರ್ಬೇವಿನ ಎಲೆನ ಹರಿದು ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಬೇಡ, ಅಳತೆ ಗೊತ್ತಾಗಲ್ಲ ಅಂತಂದರೆ ನೀವು ಟೇಬಲ್ ಸಾಲ್ಟ್ನು ಹಾಕ್ಕೋಬಹುದು. ಜೊತೆಗೆ ಒಂದಿಷ್ಟು ಹಸಿಮೆಣಸಿನ್ಕಾಯಿ, ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಸೀಳಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಖಾರ ಇರೋದನ್ನೇ ಉಪಯೋಗಿಸಿ. ಪುನರ್ಪುಳಿ ತುಂಬ ಹುಳಿ ಇರೋದ್ರಿಂದ ನಾವು ಹಾಕೋ ಬೆಲ್ಲ, ಉಪ್ಪು, ಖಾರ ಎಲ್ಲದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋ ರೀತಿಗೆ ಹಾಕ್ಕೋಬೇಕಾಗತ್ತೆ. ಪಾತ್ರೆನ ಒಲೆ ಮೇಲೆ ಕುದಿಯೋಕ್ಕಿಟ್ಟಿದ್ದೀನಿ. ನೋಡಿ, ಕುದಿ ಬರ್ತಾ ಇದೆ. ಈಗ ನಾವು ತಕ್ಕೊಂಡಿರುವಂಥ ಕಾಯಿ ಹಾಲನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ.
ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಯ್ತಲ್ವ, ಪಿಂಕ್ ಕಲರ್ ಆಗಿಬಿಡ್ತು. ಮಕ್ಳಿಗೆ ಖುಷಿ ಆಗುತ್ತೆ ಪಿಂಕ್, ಅದು ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಖುಷಿ ಅಲ್ಲ ಪಿಂಕ್ ಕಲರ್ ಅಂದರೆ, ಫುಲ್ ಖುಷಿಯಿಂದ ತಿಂತಾರೆ. ಅದರಲ್ಲೂ ಸ್ವಲ್ಪ ಸಿಹಿ ಸಿಹಿ, ಖಾರ ಖಾರ, ಹುಳಿ ಹುಳಿ ಎಲ್ಲ ಬ್ಯಾಲೆನ್ಸ್ ಆಗಿರುತ್ತೆ. ಕಾಯಿ ಹಾಲನ್ನು ಸೇರಿಸಿ ಹಾಗೆ ಒಲೆ ಮೇಲೆ ಹಾಗೆ ಕುದೀತಾ ಇರಲಿ ಅದು. ಈಗ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೋಬೇಕು. ನಾ ಆಗಲೇ ಹೇಳ್ದಾಗೆ ಪುನರ್ಪುಳಿ ಹುಳಿ ಇರೋದ್ರಿಂದ ಬೆಲ್ಲ ಸ್ವಲ್ಪ ಜಾಸ್ತಿ ಹಿಡ್ಸತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ನಾನಿಲ್ಲಿ ಒಂದೆರಡು ಸರಿ ಬೆಲ್ಲ ಸೇರಿಸ್ಕೋತಾ ಇದ್ದೀನಿ. ನೀವು ಅಕಸ್ಮಾತು ವ್ಯತ್ಯಾಸ ಆದರೆ ಆಮೇಲೆ ಟೇಸ್ಟ್ ನೋಡಿ ಸೇರಿಸ್ಕೊಳ್ಬೋದು. ಈಗ ಉಪ್ಪು, ಹುಳಿ, ಬೆಲ್ಲ ಎಲ್ಲದನ್ನು ಹಾಕಾಗಿದೆ. ಅದು ಚೆನ್ನಾಗಿ ಕುದಿ ಬರಲಿ. ಕುದೀತಾ ಇರಬೇಕಾದ್ರೆ ಒಂದು ಒಗ್ಗರಣೆ ಬಾಣಲಿ ಒಳಗೆ ಒಂದು ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಹಾಗೆ ಕುಟ್ಟಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಉಪಯೋಗಿಸಲ್ಲ ಅನ್ನೋರು ಇಂಕ್ ಕೂಡ ಹಾಕ್ಕೋಬಹುದು, ಆದರೆ ಬೆಳ್ಳುಳ್ಳಿ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸಾರು ಕುದೀತಾ ಇದೆ, ಆ ಕಡೆ ಒಗ್ಗರಣೆನೂ ರೆಡಿಯಾಗಿದೆ. ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಲೆ ಆಫ್ ಮಾಡಿ ಆದಮೇಲೆ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದನ್ನು ಸೇರಿಸ್ಕೋಬೇಕು. ನೋಡಿ, ಒಗ್ಗರಣೆನೂ ಆಯಿತು. ಈಗ ಒಗ್ಗರಣೆನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಲೆ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಪುನರ್ಪುಳಿ ಸಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕರವಾಗಿರುವಂಥದ್ದು. ಬರೀ ಕುಡಿಯೋಕ್ಕಷ್ಟೇ ಅಲ್ಲ, ಅನ್ನಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಚಾನಲ್ ಬೆಳೆಯೋಕ್ಕೆ ಹೆಲ್ಪ್ ಮಾಡಿ. ಮಳೆ ಬರ್ತಾ ಇರ್ಬೇಕಾದ್ರೆ ಬಿಸಿ ಬಿಸಿಯಾಗಿ ತುಂಬ ಹಿತವಾಗಿರುತ್ತೆ ಇದು. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೂ ಹೆಚ್ಚಿನ ಮಲೆನಾಡಿನ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.
ಬಾ ಇದು.